ಆತ್ಮೀಯ ಸ್ನೇಹಿತರೆ, ನಾವಿಂದು ನಮ್ಮ ಹೊಲದಲ್ಲಿ ಕರಿಬೇವಿನ ಸಸಿಯನ್ನು ನಾಟಿ ಮಾಡೋಣ ಬನ್ನಿ. ಪ್ರತಿಯೊಬ್ಬರು ಗಿಡವನ್ನು ಬೆಳೆಸಬೇಕು, ಪರಿಸರವನ್ನು ಉಳಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಗಿಡ ಹಚ್ಚೋದು ಸುಲಭ, ನೀವೇ ಸ್ವಂತ ನಿಮ್ಮ ಕೈಯಾರ ಹಚ್ಬೋದು. ನಾನು ಜಗ್ಗಿಷ್ಟು ನೀರು ಬಿಟ್ಕೊಂಡಿದ್ದೀನಿ. ಈ ರೀತಿ ಗುಂಡಿಯನ್ನು ತೆಗೆದುಕೊಂಡು ಇದರಲ್ಲಿ ನಾಟಿ ಮಾಡಿಕೊಳ್ಳಬೇಕು, ಹಚ್ಚಬೇಕು. ಈಗ ಸುತ್ತಮುತ್ತಲು ಇರ್ತಕ್ಕಂಥ ಮಣ್ಣನ್ನು ತೆಗೆದುಕೊಂಡು ಅದರ ಮೇಲೆ ಹಾಕಬೇಕು. ಪ್ರತಿಯೊಬ್ಬರು ಈ ರೀತಿ ಪರಿಸರವನ್ನು ಬೆಳೆಸಬೇಕು, ಪರಿಸರವನ್ನು ಉಳಿಸ್ಬೇಕು, ಗಿಡವನ್ನು ಬೆಳೆಸ್ಬೇಕಂತ ತಮ್ಮಲ್ಲಿ ವಿನಂತಿ. ನಿಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ವಾರದಲ್ಲಿ ಒಂದು ಗಿಡವನ್ನಾದರೂ ನಾಟಿ ಮಾಡಿ ಪರಿಸರನ ಉಳಿಸಿ. ನಾನು ವಾರದಲ್ಲಿ ಕನಿಷ್ಠ ಒಂದು ಹತ್ತು ಗಿಡನಾದರೂ ಹಚ್ ಹಚ್ಬೇಕಂತ ತೀರ್ಮಾನ ಮಾಡಿದ್ದೀನಿ. ತಾವು ಕೂಡ ನಿಮಗೆ ಸಾಧ್ಯವೆಲ್ಲೇ ಆಗುತ್ತೆ ಅಲ್ಲಿ ಗಿಡವನ್ನು ಬೆಳೆಸೋದಕ್ಕೆ ಪ್ರಯತ್ನಿಸಿ. ಇಷ್ಟೇ, ಮುಗಿಯಿತು. ನೀವು ಕೂಡ ಗಿಡವನ್ನು ಬೆಳೆಸಿ, ಗಿಡವನ್ನು ಉಳಿಸಿ. ಗಿಡ ಬೆಳೆಸುವುದರಿಂದ ಆದಷ್ಟು ಹಣ್ಣು ಬಿಡುವುದರಿಂದ ನಿಮಗೆ ಲಾಭದಾಯಕ ಮತ್ತು ಆದಾಯದ ವರಮಾನವನ್ನು ತಂದುಕೊಡುತ್ತೆ.